Jagadish ಅವರು ಮುಖ್ಯಮಂತ್ರಿ ಆಗುವಂತ ಕನಸನ್ನ ಕಾಣ್ತಿದ್ದಾರೆ, ಏನ್ ಹೇಳ್ತೀರಿ?
ನೋಡ್ರಿ, ಇವತ್ತೇನಾಗಿದೆ, ಒಂದು ಕೋಳಿಗಳೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಕೋಳಿ ಕೂಗಿದ ತಕ್ಷಣ ಸೂರ್ಯ ಉದಯ ಆಗುತ್ತೆ ಅನ್ನೋ ಒಂದು ಭ್ರಮಾಲೋಕದಲ್ಲಿ ಕೋಳಿಗರು ಇರುತ್ತೆ. ಅದೇ ರೀತಿ ಕೋಳಿ ಸಂಬಂಧಪಟ್ಟ ವ್ಯಕ್ತಿ lawyer jagadish. ಈತನು ಬಂದು ಫೇಸ್ಬುಕ್ಕಲ್ಲಿ ಹಾರಾಟ ಚೀರಾಟ ಮಾಡಿದ ತಕ್ಷಣ ನ್ಯಾಯ ಸಿಗುತ್ತೆ, ಹೋರಾಟ ನಾನೊಬ್ಬನೇ, ನಾನು ಹೋರಾಟ ಮಾಡಿದ್ರೇ ಏನೋ ಬೆಳಗ್ಗೆ ಆಗೋದು, ನಾನು ಹೋರಾಟ ಮಾಡಿದ್ರೇ ಅಂಥ ವಿಚಾರಗಳು ನ್ಯಾಯ ಸಿಗೋದು, ಇಲ್ಲ ಅನ್ಯಾಯ ಆಗೋದು, ಇದೆಲ್ಲ ಭ್ರಮಾಲೋಕದಲ್ಲಿ ಇದ್ರಲ್ಲ, ಇದರಿಂದ ಹೊರಗೆ ಬರಬೇಕು. ಈ ಒಂದು ಏನೋ ಮತಿಭ್ರಮಣೆ ಆಗುವಂಥ ಸನ್ನಿವೇಶ ಈ ವ್ಯಕ್ತಿಗೆ ಬಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಹಾಗಾದ್ರೆ ನೀವು ನೇರವಾಗಿ lawyer jagadish ಅವ್ರನ್ನ ಟಾರ್ಗೆಟ್ ಮಾಡಿ ಹೇಳುವಂಥದ್ದು ಅಥವಾ ಏನು ಅನ್ನುವಂಥದ್ದು?
ಟಾರ್ಗೆಟ್ ಅಲ್ಲ, ಈಗ ಜನರಿಗೆ ಏನಾಗಿದೆ, ಜನಸಾಮಾನ್ಯರಿಗೆ ಏನಾಗಿದೆ ಗೊತ್ತಾ, ಅವ್ರ ದುಡ್ಡಲ್ಲಿ ಕರೆನ್ಸಿ ಹಾಕೊಂಡು ಬೆಳಗ್ಗೆ ಎದ್ರೆ ಯಾವುದೋ ಸೋಷಿಯಲ್ ಮೀಡಿಯಾ ಒಂದು ಸ್ವಲ್ಪ ಮೈಂಡು ಫ್ರೆಶ್ ಆಗೋಣ ಅಂತ ಹೋದ್ರೆ ಇದು ಯಾವ್ದ್ರಿ 24 ಗಂಟೆ ಬಂದು ಹಿಂಸೆ ಕೊಡೋದು, ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತಿದ್ದಾರೆ ರಾಜ್ಯದ ಜನತೆ. ಹಾಗಾಗಿ ನಾನು ಒಂದು SITಯಲ್ಲಿ ಏನಾದರೂ ಈ ಥರ ಆಪ್ಷನ್ ಇದ್ದರೆ, ಈಗ ಸಾಕಷ್ಟು ಜನ ಬಂದರು ಧರ್ಮಸ್ಥಳದಲ್ಲಿ ತೆಂಗಿನ ಗಿಡಗಳನ್ನೆಲ್ಲ ತಗೊಬಂದರು, ಈ ಗುಂಡಿಗಳನ್ನ ತೆಗ್ದಿರೋದನ್ನ ವ್ಯರ್ಥ ಮಾಡೋದು ಬೇಡ, ಅಲ್ಲಿ ತೆಂಗಿನ ಗಿಡಗಳನ್ನ ನಟ್ಟು ಸಮಾಜಕ್ಕೊಂದು ಪರಿಸರಕ್ಕೊಂದು ಸಂದೇಶ ಕೊಡೋಣ ಅಂತ. ಆ 13ನೇ ಗುಂಡಿ ಪೆಂಡಿಂಗ್ ಇಡ್ಲಿ, ಇಂಥ ವ್ಯಕ್ತಿಗಳನ್ನ ತಗೋಗಿ ಜೀವಂತವಾಗಿ ಹೂಳೋದಂತಾರಲ್ಲ, ಅಂದರೆ ನಾನಂತ ಹೇಳೋದು ಸಮಾಧಿ ಮಾಡಿ ಅಂತಲ್ಲ, ಬರೀ ತಲೆನೋ ಮೇಲಿಟ್ಟು ಬಾಕಿ ದೇಹನೆಲ್ಲ ಮಣ್ಣು ಮುಚ್ಚಿ ಅಲ್ಲಿ ಆಗುವಂಥ SIT ತನಿಖೆಗಳನ್ನ ನೋಡಲಿ. ಸ್ವಲ್ಪ ಫೇಸ್ಬುಕ್ಕು ಇನ್ನೊಂದು ಮತ್ತೊಂದು ಎಲ್ಲ ಬಿಟ್ಟು ನ್ಯಾಯ ರೀತಿಯಲ್ಲಿ ತನಿಖೆಗಳಾಗ್ತಿದೆ, ಅದನ್ನು ದಾರಿ ತಪ್ಪಿಸುವಂಥ ಕೆಲಸಗಳು ಇವರು ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಹರಿದಾಡಿಸ್ಕೊಂಡು ಏನೋ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಹರಿದಾಡ್ಕೊಂಡು ಆ SIT ತನಿಖೆನ ದಿಕ್ಕು ತಪ್ಪಿಸಿರೋದು ಈ ವ್ಯಕ್ತಿ.
ಓಕೆ,
ಈ ವ್ಯಕ್ತಿ ಬಂದು ಬೇರೆ SIT ಬಗ್ಗೆ ಸಾಮಾನ್ಯ ಜನರಿಗೆ ಒಂದು ಉಪದೇಶ ಮಾಡಕ್ಕೆ ಹೋಗ್ತಾರಲ್ಲ, ಇಂಥ ವ್ಯಕ್ತಿಗಳನ್ನೆಲ್ಲ ಅಲ್ಲಿ ಜೀವಂತ ಹೂತಿಡೋದು ಬೆಸ್ಟು ಅನ್ಕೊಂಡಿದ್ದೀನಿ. SITಗೆ ಏನಾದ್ರು ಆಪ್ಷನ್ ಇದ್ರೆ ದಯವಿಟ್ಟು ಇದೊಂದು ಮಾಡ್ಬಿಡ್ರಿ, ಯಾಕಂದ್ರೆ ಸಾಮಾಜಿಕ ಜಾಲತಾಣ ನೋಡೋಕ್ಕಾಗ್ತಿಲ್ಲ, ತುಂಬ ಚಿತ್ರಹಿಂಸೆ ಅನುಭವಿಸ್ತಿದೀವಿ. ಹಾಗೆ ಇಂಥ ವ್ಯಕ್ತಿಗಳನ್ನೆಲ್ಲ ಸ್ವಲ್ಪ ಸದೆ ಬಡಿಯೋದು ಅಂದ್ರೆ ಆ ಥರ ಮಾಡಿದ್ರೆ ಏನೋ ಸದೆ ಬಡಿಬೋದು ಅನ್ಕೊಂತೀನಿ.
ನೀವು ಹೇಳಿದ ಹಾಗೆ ಆ ರೀತಿ ಮಾಡಿದ್ರೆ ಜಗದೀಶ್ ಅವರು ಸೈಲೆಂಟ್ ಆಗ್ತಾರಂತ ಅಥವಾ ಹೇಗೆ?
ಅಲ್ಲ, ಅದೊಂದು ಪ್ರಯತ್ನ ಮಾಡಿ ನೋಡೋಣ. ಯಾಕಂದ್ರೆ ಬೇರೆ ಕಡೆ ಕರ್ಕೊ ಹೋಗಿ ಆಗಿಲ್ಲ, ವ್ಯರ್ಥ ಆಯ್ತು. ಯಾಕಂದ್ರೆ 2-3 ಸರಿ ಸೆರೆವಾಸ ಆಯ್ತು, ಅಲ್ಲೂ ವ್ಯರ್ಥ ಆಯ್ತು. ಇದೊಂದೇನಾದ್ರು ಈ ಮೆಡಿಸಿನಿಂದ ಏನಾದ್ರು ಈಗ ಕೆಲವ್ರಿಗೆ ಏನಂದ್ರೆ ಮಾನಸಿಕವಾಗಿ ಖಿನ್ನತೆ ಮತ್ತೆ ದೇಹದಲ್ಲಿ ರಕ್ತದ ಒತ್ತಡ ಹೆಚ್ಚಾದ್ರೆ ಧರ್ಮಸ್ಥಳ ಆರೋಗ್ಯ ಶಿಬಿರಗಳಿಗೆಲ್ಲ ಸೇರಿಸ್ತೀವಿ. ಧರ್ಮದ ಕ್ಷೇತ್ರದಲ್ಲಿ ಹೇಗೋ ಗುಂಡಿ ಹೊಡೆದಿದ್ವಿ, ಅಲ್ಲಿ ಜೀವಂತ ದಫನ್ ಮಾಡಿ ಒಂದು ಅರ್ಧ ಮುಖನ ಹೊರಗಿಟ್ಟು ನೋಡ್ಬಿಡೋಣ, ಒಂದು ಈ ಮಾನಸಿಕದಿಂದ ಅಸ್ವಸ್ಥತೆಯಿಂದ ಹೊರಗೆ ಬರ್ತಾರಾ ಇಲ್ವಾ ಅಂತ ನೋಡೇ ಬಿಡೋಣ ಅಂತ ಒಂದು ಅನಿಸಿಕೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.